2 ಲಕ್ಷ ಇದೆ. ಸೊ ಇದರಲ್ಲಿ ಒಂದು ಸರ್ಪ್ರೈಸ್ ಉಂಟು. ಅಕ್ಕ ಬಂದ್ರು. ಏಯ್, ನನ್ನ ಟಾಪ್ಸ್ ಎಲ್ಲೇ?
Welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಾನು ಏನೇನು ಮಾಡ್ತೀನಿ ಅನ್ನೋದನ್ನು ನೀವು ನೋಡ್ಬೋದು. ಸೊ ಇವಾಗ ಎದ್ದಿದ್ದೀನಿ, ಇನ್ನೂ ತಿಂಡಿ ಕೂಡ ತಿಂದಿಲ್ಲ. ಇವತ್ತು ಸ್ವಲ್ಪ ಕೆಲಸಗಳಿದೆ, ಅದೆಲ್ಲ ಮುಗಿಸ್ಕೊಂಡು ನಾನು ಬ್ಯಾಂಗ್ಳೂರಿಗೆ ಹೊರಡ್ತಾ ಇದ್ದೀನಿ. ಸೊ ಅಲ್ಲಿ ಏನೇನು ಮಾಡ್ತೀನಿ, ಇವತ್ತು ಮೈಸೂರಲ್ಲಿ ಏನೇನು ಮಾಡ್ತೀನಿ ಅನ್ನೋದನ್ನು ನೋಡ್ತಾ ಇದ್ದೀನಿ. ಬರೀ, let's go.
ಹೊರಟಿದ್ದೀವಿ ನಾನು, ಅಲೆಕ್ಸಣ್ಣ ಹಾಗೂ ನಿಖಿಲ್ ಅವರು. ನನ್ನ ಹತ್ರ ಇಷ್ಟು ದುಡ್ಡಿದೆ, ಏನು ಇಷ್ಟೊಂದು ದುಡ್ಡು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದರಲ್ಲಿ 2 ಲಕ್ಷ ಇದೆ. ಸೊ ಇದರಲ್ಲಿ ಒಂದು ಸರ್ಪ್ರೈಸ್ ಉಂಟು. ಸೊ ಈ ಸರ್ಪ್ರೈಸ್ ಏನು ಅಂತ ಅದ್ರದ್ದು ಒಂದು ವ್ಲಾಗ್ ಮಾಡ್ತೀನಿ, ಅವಾಗ ನೀವು ತಿಳ್ಕೊಬೋದು ಏನು ಅಂತ. ಸೊ ಇವಾಗ ದುಡ್ಡನ್ನು ಡ್ರಾ ಮಾಡಿಕೊಂಡು ಸ್ಪಾಟ್ಗೆ ಹೋಗ್ತಾ ಇದ್ದೀನಿ. ಆದರೆ ಏನು ಎತ್ತ ಅಂತ ನಾನು ಇವಾಗ ಹೇಳಲ್ಲ, ವ್ಲಾಗ್ ಬಂದಾಗ ನೀವೇ ನೋಡಿ ಅಲ್ವಾ ಅಲೆಕ್ಸಣ್ಣ? ಅಲ್ವಾ?
ಮನೆ ಬಂದು ತಿಂಡಿ ತಿಂತಾ ಇದ್ದೀನಿ. ಟೈಮು 12:30. ತಿಂಡಿ ಆಯಿತು. ಸೊ ನಿಖಿಲ್ ಅವರು ನನಗೋಸ್ಕರ ಕಾಫಿ ಮಾಡ್ಕೊಡ್ತಾ ಇದ್ದಾರೆ. ಆಫ್ಟರ್ ಹಿಂಸೆ ಮಾಡಿ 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 ಪ್ಲೀಸ್ ಪ್ಲೀಸ್ ಅಂತ ಹೇಳಿ ಹೇಳಿ ಹೇಳಿ. ನಂಗೆ ಆ್ಯಕ್ಚುಲಿ ಒಂದು ಕೆಟ್ಟ ಅಭ್ಯಾಸ ಏನಂದರೆ, ನನಗೆ ನಾನೇ ಕಾಫಿ ಮಾಡ್ಕೊಂಡು ಕುಡಿಯೋದು ಇಷ್ಟ ಆಗಲ್ಲ, ಬೇರೆಯವ್ರು ಯಾರಾದರೂ ಮಾಡ್ಕೊಡ್ಬೇಕು ಕಾಫಿ ಮಾತ್ರ. ಸೊ ಇವಾಗ ನಿಶಾ ಇಲ್ಲ ಅಲ್ಲ, ಕಾಲೇಜ್ಗೆ ಹೋಗಿದ್ದಾಳೆ, ಹಾಗಾಗಿ ಅವ್ರನ್ನೇ ಕೇಳಿದೆ. ಸೊ ಹಾಲು ಕಾಯ್ತಾ ಇದೆ, ಕಾಫಿ ಪೌಡರ್ ಇಲ್ಲಿದೆ. ಹೇ, ಇಷ್ಟು ದೊಡ್ಡ ಗ್ಲಾಸಲ್ಲಿ ಯಾರು ತಾನೇ ಕಾಫಿ ಕುಡಿತಾರೆ? ಇಷ್ಟಿದೆ. Nice, thank you, thank you.
Welcome.
Bye. Where is my ಮಗ? ಮೈ ಮಗ is sleeping. Side ಬಿಡೋಣ ತಂಪು.
Okay, bye bye bye.
So ಹೊರಟಿದ್ವಿ. ಆ್ಯಕ್ಚುಲಿ ನನ್ನ ಚೈತ್ರ ಅಕ್ಕ ಪಿಕ್ ಮಾಡಿದ್ರು ಮೈಸೂರಿಂದ. ಅವರು ನೆನ್ನೆ ಬಂದಿದ್ರು ಏನೋ ಕೆಲಸಕ್ಕೆ ಅಂತ ಅಂದ್ಬಿಟ್ಟು. ನೀವು ನೋಡಿದಿರಲ್ಲ ಸಲೂನ್ ಅಂತ. ಸೊ ಆ ಅಕ್ಕ ನೆನ್ನೆ. ಇವಾಗ ನಾವು ಮೈಸೂರು ಟು ಬ್ಯಾಂಗ್ಳೂರು ಹೋಗ್ತಾ ಇದೀವಿ ಹೈವೇದಲ್ಲಿ. ಅಕ್ಕ ಕಾಫಿ ಕುಡಿಬೇಕು ಅಂದ್ರೆ, ಸೊ ನಾವು ಕಾಫಿ ಡೇ ಬಂದಿದ್ದೀವಿ. ಕಾಫಿ ಡೇಲಿ ಏನಾದರೂ ಕುತ್ಕೊಂಡು ತಿನ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು. ಟೈಮ್ ಈಗ 2:30 ಆಗಿದೆ. ಬ್ರೆಡ್ ಆ್ಯಂಡ್ ಇನ್ನೊಂದೇನೋ ಬ್ರೌನಿ ಸಮಥಿಂಗ್ ಏನೋ ತೊಗೊಂಡಿದ್ದಾರೆ.
ಬ್ಯಾಂಗ್ಳೂರಿಗೆ ಬಂದು ಲೈಕ್ 2 to 3 hours, ಇನ್ನೂ ಜಾಸ್ತಿನೇ ಆಯಿತು. ಟೈಮ್ ಈಗ 5 ಗಂಟೆ.